ಮುಂಜಾನೆ ನಾಳೆ ಎರಡನೇ ತಾರೀಕು ಜುಲೈ ಎರಡು ಸಾವಿರ ಇಪ್ಪತ್ತೈದರಂದು ಶ್ರೀ ವಚನ ಪಿತಾಮಹ ಡಾಕ್ಟರ್ ಫೋಗು ಹಳಕಟ್ಟಿ ಅವರ ನೂರ ನಲವತ್ತಾರನೇ ಜನ್ಮದಿನಾಂಗವಾಗಿ ಹಾಗೂ ಸರ್ಕಾರ ವತಿಯಿಂದ ನಾಲ್ಕನೇ ಜನ್ಮದಿನಾಂಗವಾಗಿ ಆಚರಣೆ ಮಾಡಲಾಗುತ್ತಿದೆ ಅವರ ಹೆಸರು ಮೇಲೆ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಎಂದು ಸರ್ಕಾರ ಘೋಷಣೆ ಮಾಡಲಾಗಿದೆ ಈ ಒಂದು ಪ್ರಯುಕ್ತ ನಾಳೆ ಬುಧವಾರ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ಗಂಟೆ ನಿಮಿಷಕ್ಕೆ ಸುವರ್ಣ ಸಭಾಭವನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿರುತ್ತದೆ ಅದಕ್ಕಾಗಿ ನಮ್ಮ ಎಲ್ಲ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಶೋಭೆ ತರಬೇಕೆಂದು ಕೋರುತ್ತಾ ಅದೇ ರೀತಿಯಾಗಿ ಈ ಒಂದು ಪಾಗೋಳಕಟ್ಟೆಯವರ ಭಾವಚಿತ್ರವನ್ನು ಜಗತ್ ಮೆರವಣಿಗೆ ಭಾವಚಿತ್ರದ ಮೆರವಣಿಗೆಯನ್ನು ಜಗತ್ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಜಗತ್ ವೃತ್ತದಿಂದ ಪ್ರಾರಂಭವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದವರೆಗೆ ಮೆರವಣಿಗೆ ಮಾಡಲಾಗಿರುತ್ತ ಮಾಡಲಾಗುತ್ತದೆ ಈ ಒಂದು ಕಾರ್ಯಕ್ರಮ ಇಲ್ಲಿ ಕೂಡ ಎಲ್ಲರೂ ನಮ್ಮ ಆತ್ಮೀಯರೆಲ್ಲ ಬಂಧು ಬಳಗದವರು ಬಂದು ಈ ಒಂದು ಮೆರವಣಿಗೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ನಮ್ಮ ಈ ಒಂದು ಉತ್ಸವ ಸಮಿತಿ ಈ ಉತ್ಸವ ಸಮಿತಿಯ ಪದಾಧಿಕಾರಿಗಳಿಂದ ಎಲ್ಲ ಮತ್ತು ಸದಸ್ಯರ ವತಿಯಿಂದ ತಮ್ಮಲ್ಲಿ ಕೋ ಕೋರಿಕೊಳ್ಳುತ್ತೆ ಕಾರ್ಯಕ್ರಮ ಎಲ್ಲಿದೆ ಸರ್ ಇದು ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಭವನದಲ್ಲಿ ಮುಖ್ಯ ಅತಿಥಿಗಳಾಗಿ ಪೂಜ್ಯ ಶ್ರೀ ಲಿಂಗರಾಜಪ್ಪ ಅವರು ಶಾಮಬೇಶ್ವರ ಸಂಸ್ಥಾನ ಕಲಬುರಗಿ ಮತ್ತು ಎಂ ವೈ ಪಾಟೀಲ್ ಉದ್ಘಾಟಕರು ಶ್ರೀ ಅಲ್ಲಮ್ಮ ಸನ್ಮಾನ ಶ್ರೀ ಅಲ್ಲಮ್ಮ ಅಲ್ಲಮ್ಮ ಪ್ರಭು ಪಾಟೀಲ್ ಶಾಸಕರು ಕಲಬುರಗಿ ದಕ್ಷಿಣ ಬಸವರಾಜ್ ಚನ್ನ ಅಂತ ಹೇಳಿ ನಾನು ಇದರಲ್ಲಿ ಶೋಭಾ